ನಾನು ನಾಯಕತ್ವ ಬೇಕನ್ನುವಂಥದ್ದು ಈ ರಾಜ್ಯಕ್ಕೆ ಬೇಕಾಗಿಲ್ಲ. ಈ ರಾಜ್ಯದಲ್ಲಿ ಯಾರೇ ದೇಶದ್ರೋಹಿ ಕೆಲಸ ಮಾಡಿದ್ರೆ, ಯಾರೇ ಗಣಪತಿ ಮೇಲೆ ಕಲ್ಲು ಒಗೆದ್ರೆ ಅವ್ರ ಮನೆಗೆ JCB ಹಚ್ಚುವಂಥ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿದೆ. ಇವರಿಗೆ ಇಸ್ರೇಲ್ದಾಗ ಹೆಂಗೆ ಹೊಡಿತಾ ಇದ್ದಾರಲ್ಲ, ಇಸ್ರೇಲ್ ನೋಡ್ರಿ, ಇರುದೇ ಅದು ಭೂಪಟದಾಗ ನೋಡ್ರಿ ಒಂದು ಮೆಣಸಿನ್ಕಾಯಿ ಹಂಗೆ ಐತಿ. ಅಮೇರಿಕಾಕ್ಕೂ ಅಧ್ಯಕ್ಷನೂ ಸಹಿತ ಅನ್ಸೋದಿಲ್ಲ ಅವರು. ಅಮೇರಿಕಾಕ್ಕೆ ಅಲ್ಲಿ ಮಾತಾಡ್ತಾರೆ, ಇಲ್ಲಿ ಬಾಂಬ್ ಹಾಕ್ತಿರ್ತಾರೆ, ಅಲ್ಲಿ ಮಾತಾಡ್ತಾರೆ, ಇಲ್ಲಿ ಬಾಂಬ್ ಹೋಗಿತಿರ್ತಾರೆ. ಅವ್ರಿಗೆ ಗುರ್ತೈತಿ, ಇವ್ರು ಎಂದೂ ಸುಧಾರಿಸೋದಿಲ್ಲ, ಈ ಸುಳ್ಳು ಮಕ್ಕಳನ್ನ ಹಿಂಗೆ ಹೊಡಿಬೇಕು. ಇವ್ರು ಬಾಂಬ್ ಹಾಕಿದ್ರೆ, ಈಗ ಬಾಂಬ್ ತಯಾರು ಮಾಡಿದವ್ರನ್ನ ನೀವು ಜೈಲ್ನಾಗ ಹಾಕಿದ್ರೆ ಮತ್ತೆ ಬಿರಿಯಾನಿ ಕೊಡ್ತೀರಿ. ಒಮ್ಮೆ ಅವ್ರಿಗೆ ಬಾಂಬ್ ಕಟ್ಟಿ ಹೊಡೆದು ಬಿಡ್ಬೇಕು, ಅವ್ರನ್ನೇ ಒಂದು ಚೌಕನಾಗ ನಿಂದ್ರಿಸಿ, ಯಾಕಂದ್ರೆ ಅವ್ರ ಧರ್ಮ ಹಂಗೆ.